ನಮಸ್ಕಾರ ಸ್ನೇಹಿತರೆ, ಶಿವಶ್ರೀ ಲರ್ನಿಂಗ್ ಸೆಂಟರ್ಗೆ ಆತ್ಮೀಯವಾದಂಥ ಸುಸ್ವಾಗತ. ಇವತ್ತಿನ ಜಿ ಪಿ ಎಸ್ ಟಿ ಆರ್ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳು ಸ್ನೇಹಿತರೆ. Which of the following rules is used to determine the direction of induced current due to due to the motion of coil at right angle to the magnetic field? Option A, Fleming's left hand rule. Option B, Maxwell corkscrew rule. Option C, right hand thumb rule. Option D, Fleming's right hand rule. ನೋಡಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಇಂಡ್ಯೂಸ್ಡ್ ಕರೆಂಟು ಮ್ಯಾಗ್ನೆಟಿಕ್ ಫೀಲ್ಡಲ್ಲಿ ಸ್ನೇಹಿತರೆ ಅಂತ ಕ್ವಶನ್ ಏನಾದ್ರು ಬಂದರೆ ಯಾವ ರೂಲಪ್ಪ ಅಂತಂದರೆ ಅದು ಕಣ್ಣು ಮುಚ್ಕೊಂಡು ಫ್ಲೆಮಿಂಗನ ಬಲಗೈ ನಿಯಮ. ಅಂದರೆ ಪ್ರೇರಿತ ವಿದ್ಯುತ್ ಪ್ರವಾಹವನ್ನು ಉಪಯೋಗಿಸ್ಕೊಂಡು ಉಪಯೋಗಿಸ್ ಉಪಯೋಗಿಸ್ತಾ ಉಪಯೋಗಿಸುವ ಒಂದು ಫ್ಲೆಮಿಂಗನ ನಿಯಮ ಯಾವುದು ಅಂತಂದರೆ ಯಾವುದು ಅಂತಂದರೆ ಫ್ಲೆಮಿಂಗನ ಬಲಗೈ ನಿಯಮ ನಿಯಮ ಫ್ಲೆಮಿಂಗ್ಸ್ ರೈಟ್ ಹ್ಯಾಂಡ್ ರೂಲ್ ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಉತ್ತರ. ಅದೇ ತರಹ ಸ್ನೇಹಿತರೆ, ಎರಡನೇ ಪ್ರಶ್ನೆ, A student focuses a sharp image of sun using a spherical mirror on a sheet of paper which starts to burn after some time. ಈ ಪ್ರಶ್ನೆ ಏನಪ್ಪ ಅಂತಂದರೆ, ಒಂದು ಸ್ಪೆರಿಕಲ್ ಕನ್ನಡಿ ಒಂದು ಸ್ಪೆರಿಕಲ್ ಕನ್ನಡಿಯನ್ನು ಬಳಸ್ಕೊಂಡು ಸ್ನೇಹಿತರೆ, ಒಬ್ಬ ವಿದ್ಯಾರ್ಥಿ ಒಂದು ಕಾಗದ ಕಾಗದದ ಹಾಳೆ ಮೇಲೆ ಸೂರ್ಯನ ಕಿರಣವನ್ನು ಏನು ಮಾಡ್ತಾನೆ, ಏನು ಅದ್ರ ಮೇಲೆ ಬೀಳೋ ಥರ ಮಾಡ್ತಾನೆ. ಅದು ಎಂಥ ಕನ್ನಡಿ, ಅದು ಎಂಥ ಮಿರರು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಅದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್. ಅದಕ್ಕೆ ಸ್ನೇಹಿತರೆ, ಇಲ್ಲಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಈ ಹೇಳಿಕೆಗಳಲ್ಲಿ ಯಾವುದು ಸೂಟಬಲ್ ಆಗುತ್ತೆ ಅಂತ ನಾವು ಹೇಳಬೇಕು ಸ್ನೇಹಿತರೆ. It is concave spherical mirror. Option B, it has positive focal length. Option C, it is a converging mirror. ಇದಕ್ಕೆ option A, both B and C ಅಂತ ಇದೆ. Option B, both A and C ಅಂತ ಇದೆ. Option C, both A and B ಅಂತ ಇದೆ. Option option D, A B and C. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ನಿಮ್ನ ಕನ್ನಡಿ, ನಿಮ್ನ ದರ್ಪಣ, ನಿಮ್ನ ದರ್ಪಣ ಇದು ಇದು ನಿಮ್ನ ದರ್ಪಣ. ನಿಮ್ನ ನಿಮ್ನ ದರ್ಪಣ ಅಂತಂದರೆ it is concave spherical mirror. ಮತ್ತು ಈ it has positive focal length. ಇದು ಪಾಸಿಟಿವ್ ಫೋಕಲ್ ಲೆಂತನ್ನು ಹೊಂದಿರೋದಿಲ್ಲ. ಕಾನ್ಕೇವ್ ಮಿರರು ಪಾಸಿಟಿವ್ ಫೋಕಲ್ ಲೆಂತನ್ನು ಹೊಂದಿರೋದಿಲ್ಲ. ಉದಾಹರಣೆಗೆ ಸ್ನೇಹಿತರೆ, ನೋಡ್ಕೊಳ್ಳಿ ಸ್ನೇಹಿತರೆ, ಕಾನ್ಕೇವ್ ಮಿರರ್ ಈ ರೀತಿ ಇರುತ್ತದೆ. ಈ ಎಡಗಡೆ ತಗೊಂಡಾಗ ಯಾವತ್ತೂ ಕೂಡ ಫೋಕಲ್ ಲೆಂತು ಯಾವತ್ತೂ ಕೂಡ ನೆಗೆಟಿವ್ ಆಗಿಯೇ ಬರುತ್ತೆ. ಯಾವುದರಲ್ಲಿ? ಕಾನ್ಕೇವ್ ಮಿರರಲ್ಲಿ ಪಾಸಿಟಿವ್ ಆಗಿ ಬರೋದಿಲ್ಲ. ಮತ್ತು it is a converging mirror. ಇದ್ರ ಮೇಲೆ ಕಿರಣಗಳು ಬಿದ್ದಂದು ಬಿದ್ದಾಗ ಇದು ಕಿರಣಗಳನ್ನು ಒಂದು ಕಡೆ ಏನು ಮಾಡ್ತಪ್ಪ ಅಂತಂದರೆ ಒಟ್ಟುಗೂಡಿಸುತ್ತೆ ಸ್ನೇಹಿತರೆ. ಈ ರೀತಿ ಈ ರೀತಿ ಬಂದಿದ್ದ ಕಿರಣಗಳು ಏನು ಮಾಡ್ತಪ್ಪ ಅಂತಂದರೆ ಕಿರಣಗಳನ್ನು ಕೇಂದ್ರೀಕರಿಸುತ್ತದೆ. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಬೋತ್ ಎ ಆ್ಯಂಡ್ ಸಿ ಸ್ನೇಹಿತರೆ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಬಟನನ್ನು ಒತ್ತುವ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋಗಳನ್ನ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಮತ್ತು ಈ ಎಲ್ಲ ಪ್ರಶ್ನೆಗಳನ್ನು ಕೂಡ ನಾನು N C E R T science ಬುಕ್ಕಲ್ಲಿ ಮಾತ್ರ ನಾನು ಪ್ರಶ್ನೆಗಳನ್ನು ಆಯ್ಕೆ ಮಾಡ್ಕೊತಿದ್ದೇನೆ ಸ್ನೇಹಿತರೆ. ನಾನು ಯಾಕಪ್ಪ ಅಂತಂದರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಯಾವತ್ತೂ ಕೂಡ ಆ ಥರ ಬುಕ್ಕಲ್ಲಿ ಯಾವತ್ತೂ ಕೂಡ ಪ್ರಶ್ನೆಗಳನ್ನು ತೆಗೆಯೋದಿಲ್ಲ, ಎನ್ ಸಿ ಆರ್ ಟಿ ಬುಕ್ಕಲ್ಲೇ ತೆಗೆಯೋದು. ಹಾಗಾಗಿ ನಾನು ಈ ಈ ಬುಕ್ಕನ್ನು ರೆಫರ್ ಮಾಡಿ ಪ್ರಶ್ನೆಗಳನ್ನು ಆಯ್ಕೆ ಮಾಡ್ಕೊತಿದ್ದೇನೆ ಸ್ನೇಹಿತರೆ. ಧನ್ಯವಾದಗಳು.